ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿಯಲ್ಲಿ ನಾಲ್ಕು ಜನ ಮುಖ್ಯವಾದಂಥ ಮಟ್ಕಾ ಬುಕ್ಕಿಗಳಿದ್ದಾರೆ. ಅವರ ಬಂಧನ ಯಾವಾಗ? ಹಿಂಡಲಗದಲ್ಲಿ ಮನ್ನೋಳ್ಕರ್, ರಾಮಚಂದ್ರ ಮನ್ನೋಳ್ಕರ್ ಅವ್ರ ತಮ್ಮ, ಇದನ್ನು ಯಾವಾಗ ಬಂಧನ ಮಾಡೋರು? ನಾವು ನಗರ ಆಯುಕ್ತರು ಕೇಳ್ತಾ ಇದ್ದೇವೆ, ನೀವು ಬಂದು ಎಷ್ಟು ದಿವಸ ಆಯ್ತು? ನಿಮ್ಮ ಕೆಳ ಹಂತದ ಏನು ಪಪ್ಪ ಚಾರ್ಲಿ ಡೆಲ್ಟಾ ಹೇಳಿದಾರೆ, P S I, C P I ಮತ್ತು ಡಿ ಎಸ್ ಪಿಗಳು, ಎ ಸಿ ಪಿಗಳು, ಡಿ ಸಿ ಪಿಗಳು ನಿಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಬಂದೋಬಸ್ತ್ ಮಾಡಿದ್ದೇವೆ ಸರ್, ಏನು ಮಟ್ಕ ಎಲ್ಲಿ ನಡೀತಾ ಇಲ್ಲ ಅಂತ ನಿಮಗೆ ತಪ್ಪು ಸಂದೇಶವನ್ನು ನೀಡ್ತಾ ಇದ್ದಾರೆ. ಭೂಷಣ್ ಅವರೇ, ನೀವು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಿಮಗೆ ಬಿಟ್ಟಂಥ ವಿಚಾರ. ನಾಲ್ಕು ನಾಲ್ಕು ಐದೈದು ಸಲ ನಾವು ವರದಿಯನ್ನು ಮಾಡಿದ್ದೇವೆ. ರಾಮಚಂದ್ರ ಮನೋಳ್ಕರ್ ಯಾರ ಬೆಂಬಲದಿಂದ, ಡಿ ಸಿ ಪಿ ಬೆಂಬಲದಿಂದ ಇದ್ದಾರೋ ಅಥವಾ ನಾರಾಯಣ್ ಬೆಂ ಬರಮನಿ ಬೆಂಬಲದಿಂದ ಇದ್ದಾರೋ ಅದನ್ನು ತಿಳಿಸ್ಬೇಕಾಗ್ತದೆ, ಅದನ್ನು ಕಂಡುಹಿಡಬೇಕಾಗ್ತದೆ. ನಂತರ ಜಾವೇದ್ ಪಠಾಣ್, ಆತ ಯಾರು? ದೊಡ್ಡ ಮಟ್ಕ ಬುಕ್ಕಿ ಗಾಂಧಿನಗರದಲ್ಲಿ. ಆತನ ಬಂಧನ ಒಮ್ಮೆ ಆಗಿಲ್ಲ, ಒಂದು ಪಿಟ್ಟಿ ಕೇಸ್ ಸಹಿತ ಹಾಕಿಲ್ಲ. ಅಂದರೆ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದವರು ನೀವೇನು ಮಾಡತ್ತೀರಿ ಅದನ್ನು ಕೇಳ್ತೇವೆ. D C P, L and O, A C P, D S ಪಿಗಳು ನೀವೇನು ಮಾಡತ್ತೀರಿ? ಯಾರ ಬೆಂಬಲಿದೆ, ಯಾರ ಬೆಂಬಲದಿಂದ ಈತ ನಡೆಸ್ತಾ ಇದ್ದಾನೆ ಅದು ಹೇಳಬೇಕಲ್ಲ. ನಿಮ್ಮ ಠಾಣೆಗಳು ಮಟ್ಕ ಬುಕ್ಕಿಗಳ ಮೇಲೆ ನಡೀತಾ ಇವೆ ಅನ್ನೋಂಥ ಆರೋಪ ಕೂಡ ಇದೆ. ಆ ಆರೋಪ ಅಲ್ಲುಗಳಬೇಕಾದ್ರೆ ನೀವು ಆತನ ಬಂಧನ ಮಾಡಬೇಕು. ಅದು ಅಲ್ಲದೆ ಇಲ್ಲಿ ತೋಪಿನ ಕಟ್ಟಿ, ಬಾಳು ತೋಪಿನ ಕಟ್ಟಿ ದೊಡ್ಡ ಮಟ್ಕ ಬುಕ್ಕಿ, ಬುಕ್ಕಿ number one, A P M C ಏನು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತಾನೆ ಅಥವಾ ಎಲ್ಲ ಕಡೆಗೆ ಎಂಟರಿಂದ ಹತ್ತು ಜನ ಇದ್ದಾರೆ, ಪ್ರತಿಯೊಬ್ಬರ ಕಡೆ ಹದಿನೈದರಿಂದ ಇಪ್ಪತ್ತು ಜನ ಇದ್ದಾರೆ. ಇವ್ರ ಬಂಧನ ಯಾವಾಗ? ಏನು ನಾವು ನಿನ್ನೆ ಶೆಪ್ಪಿ ಕಳೆದ ಮೂವತ್ತೈದು ವರ್ಷದಿಂದ ಮಾಡ್ಕೊಂಡು ಬಂದೇನೆ, ಟಾಡಾದಲ್ಲಿ ಹಾಕಿದ್ರಿ, ಎಲ್ಲ ಹಾಕಿದ್ರಿ, ಪಿಟ್ಟಿ ಕೇಸು ಹಾಕಿದ್ರಿ. ನಿಮ್ಮ ಒಂದು ತಾರೀಕು ದುಡ್ಡು ಬರಲ್ಲ ಅಂದ್ರೆ ಎರಡನೇ ತಾರೀಕು ಸ್ಟೇಷನ್ದಾಗ ಹೋಗಿ ಕೂಡಿಸ್ತೀರಿ. ಕಡೆ ಬಜಾರ್ ನೀವು P S I, C P I, D S ಪಿಗಳು ನೀವೇನು ಮಾಡತ್ತೀರಿ? ಬೀಟ್ ಪೊಲೀಸರು ನೀವೇನು ಮಾಡತ್ತೀರಿ? ಅಧಿವೇಶನ ನಡೀತಾ ಇದೆ, ಅಧಿವೇಶನ ನಡೆದಾಗ ಕೂಡ ಕುಲ್ಲಂ ಕುಲ್ಲ ಇವ್ರದ್ದು ನಾಲ್ಕು ಜನರದ್ದು, ಯಾಕಂದ್ರೆ ಫಿಕ್ಸ್ ಇದೆ, ತಿಂಗಳ ಒಂದನೇ ತಾರೀಕು ಐದು ಗಂಟೆ ತನಕ ಕೊಡಲೇಬೇಕು. ಕೊಡದೆ ಹೋದರೆ ಆರನೇ ತಾರೀಕು ಇವ್ರ ಮೇಲೆ ಫಿಕ್ಸ್. ಗಡಿಪಾರ್ ಲಿಸ್ಟ್ ಯಾಕೆ ಮಾಡಿಲ್ಲ ಇವ್ರ ಮೇಲೆ, ನಾಲ್ಕು ಜನರ ಮೇಲೆ? ಒಳ್ಳೆ ಶೆಪ್ಪಿ ಬಿಡ್ರಿ, ಇವ್ರು ಮೂರು ಮಂದಿನ ಯಾವಾಗ ಬಂಧನ ಮಾಡೋರು? ಯಾಕಂದ್ರೆ ಶೆಪ್ಪಿ ಟಾಡಾದ ಹಾಕಿದ್ರಿ, ಏನೋ ಹಾಕಿದ್ರಿ, ಗಡಿ ಗಡಿಪಾರ್ನ ಮಾಡಿದ್ರಿ, ಗಡಿಪಾರ್ ಲಿಸ್ಟದಲ್ಲಿ ಇದೆ. ಗಡಿಪಾರ್ ಲಿಸ್ಟದಲ್ಲಿ ಇದ್ದಾಗ ಮತ್ತೆ ಯಾಕೆ ಈತ ಮಟ್ಕಾನ ಬದುಕೋತಾ ಇದ್ದಾನೆ, ಆಡ್ತಾ ಇದ್ದಾನೆ ಕುಲ್ಲಂ ಕುಲ್ಲ ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಯಲ್ಲಿ ಇಬ್ಬರು ಇಬ್ಬರು ಮಕ್ಕಳು.
ಈತನ ಬಂಧನ ಮತ್ತೊಮ್ಮೆ ನೀವು ಮಾಡಬೇಕಾಗ್ತದೆ. ಯಾಕಂದರೆ ಆ್ಯಕ್ಟ್ಗಳು ಸಾಕಷ್ಟು ಆ್ಯಕ್ಟ್ಗಳದ. ಇಂಥ ವ್ಯಕ್ತಿಗಳನ್ನು ಬಿಟ್ಟು ಈ ನಾಲ್ಕು ಜನರ ಬಂಧನ ಮಾಡ್ರಿ, ಬೆಳಗಾವಿಯಲ್ಲಿ ಮಟ್ಕನ ಆಗೋದಿಲ್ಲ. ನಂತರ ಇವ್ರು ಎಲ್ಲರಿಗೂ ಗೊತ್ತಿದೆ, ಡಿ ಸಿ ಪಿ ಅರಸ್ ಗೊತ್ತಿದೆ, ನಂತರ ಗಡ್ಡೇಕರ್ ಗೊತ್ತಿದೆ, ಖಾಲಿ ಬಿರ್ಚಿ ಗೊತ್ತಿದೆ, ನಂತರ ಬರ್ಮಾನಿ ಗೊತ್ತಿದೆ. ಮತ್ತು ನೀವು ಭೂಷಣ್ ಅವರು, ನೀವು ಐದು ಮಂದಿ ಕೂಡಿ ಒಂದೇ ಮೀಟಿಂಗ್ ಮಾಡಲ್ಲ, ಐದೇ ನಿಮಿಷದಾಗ ಸಮಸ್ಯೆ ಬಗೆಹರಿತೈತೆ ಅದು. ಐವತ್ತು ವರ್ಷದ ಇತಿಹಾಸದ ಐದೇ ನಿಮಿಷ ಬಗೆಹರಿತೈತಲ್ಲ ಅದು. ನೀವು ಯಾಕೆ ಅದನ್ನು ಬಂಧನ ಮಾಡಿಲ್ಲ? ಅಕ್ರಮ ಚಟುವಟಿಕೆಗಳು ಸಾಕಷ್ಟು ಪ್ರಮಾಣದಲ್ಲಿ ಅಂತ ಅಭಯ ಪಾಟೀಲರು ಕೂಡ ಅಧಿವೇಶನದಲ್ಲಿ ಮಾತಾಡ್ತಾರೆ ಪ್ರತಿ ಸಲ. ಈ ಸಲ ಮಾತಾಡಿಲ್ಲ. ಜಗದೀಶ್ ಶೆಟ್ಟರ್ ಅನ್ಕ ಮಾತಾಡ್ತಾರೆ, ಬಿ ಜೆ ಪಿ ಸರ್ಕಾರ ಇಲ್ಲ ಮಾತಾಡ್ತಾರೆ. ಅದಲ್ಲ, ಸರ್ಕಾರದ ಪ್ರಶ್ನೆ ಅಲ್ಲ. ಈ ಅಕ್ರಮ ಚಟುವಟಿಕೆಗಳು ಯಾವಾಗ ಬಂದ್ ಮಾಡೋರು ನೀವು? ಎಷ್ಟು ಸಂಸಾರ ಹಾಳಾಗ್ತಾ ಇದ್ದಾವೆ, ತಮಗೇನಾದ್ರೂ ಕಲ್ಪನೆ ಇದೆಯಾ? ಭೂಷಣ್ ಅವರು ಭಾಳ ವಿಚಾರವನ್ನು ಮಾಡಬೇಕಾಗಿತ್ತು. ಮತ್ತು ಇವ್ರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ ಹಮ್ಮಿಕೋತಾರೆ. ನಾವು ಮಟ್ಕ ಬುಕ್ಕಿ ಅಲ್ಲ, ನಾವು ಸಮಾಜ ಸೇವಕರಂತ ಮುಖವಾಡ, ಈ ಮುಖವಾಡನ ಕಳಿಸ್ಬೇಕಲ್ಲ. ತೋಪಿನ ಕಟ್ಟೆ ಮುಖವಾಡ ಹಾಕಿ ಒಂದು ಬ ಬದುಕುತ್ತಿರುವಂಥ ವ್ಯಕ್ತಿ, ಈತನ ಬಂಧನ ಯಾವಾಗಾಗಿಲ್ಲ, ಎಂದೂ ಆಗಿಲ್ಲ. ಒಂದು ಪಿಟ್ಟಿ ಕೇಸ್, ಸಣ್ಣ ಕೇಸ್, ಆತನ ಕೆಳಗೆ ವಿಕ್ಕಿ ಅಂತ ಒಬ್ಬಿದಾನೆ, ಅದು ಕೆಳಗೆ ಮತ್ತೊಬ್ಬ ಶ್ರೀಧರ ಅಂತ ಒಬ್ಬಿದಾನೆ. ಈಗ ಹದಿನೈದು ಇಪ್ಪತ್ತು ಪ್ರತಿ ಈ ಮಟ್ಕಾ ಬುಕ್ಕಿಗಳ ಏನು ಬರ್ಕವ್ರು ಹದಿನೈದು ಇಪ್ಪತ್ತು ಜನ ಅದಾರೆ. ಇವ್ರು ನಾಲ್ಕು ಮಂದಿ ಬಂಧನ ಆದ್ರೆ ಸಾಕು, ಬೇರೆಯವ್ರು ಏನು ಮಾಡೋದನ್ನ ಬೇಡ. ದಯಮಾಡಿ ಬೆಳಗಾವಿಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾದ್ರೆ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ಇದನ್ನು ನೀವು ಮಾಡಲೇಬೇಕು. ಮತ್ತು ಅಧಿವೇಶನ ಇದೆ, ಎಲ್ಲ ಮಂತ್ರಿಗಳು ಇಲ್ಲೇ ಇದಾರೆ, D G P I G P ಇಲ್ಲೇ ಇದಾರೆ. ಅವ್ರು ಯಾಕೆ ಇವ್ರನ್ನ ಲೆಫ್ಟ್ ರೈಟ್ ತೆಗೆದುಕೊಳ್ಬಾರ್ದು? ನಾವೇನು ಹೇಳಿದೇವೆ ಪೊಲೀಸ್ ಅಧಿಕಾರಿಗಳನ್ನು, ನೀವು ಯಾಕೆ ಲೆಫ್ಟ್ ರೈಟ್ ತೆಗೆದುಕೊಂಡ್ರೆ ತಾನೇ ಬಂದ್ ಆಗ್ತೈತೆ ಅದು. ಅಧಿವೇಶನ ನಡೆದಾಗ ಸಹಿತ ಬಂದ್ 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 ಮಾಡಬೇಕಾಗಿತ್ತು. ಅಂದರೆ ಯಾರಿಗೂ ಅಂಜೋದಿಲ್ಲ ಅಂತ ಅರ್ಥ. ಅಂದರೆ ಪೊಲೀಸರ ಸಹಾಯಸ್ತಿ ಎಷ್ಟಿದೆ ಅಂತ. ಅದಕ್ಕೆ ನಗರ ಆಯುಕ್ತರು ಇದನ್ನು ಗಮನಿಸಬೇಕು. ನಾಳೆ ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಸಿಬಾಗ್ಲಿ, ನಮಸ್ಕಾರ.